ರಾಜ್ಯದಲ್ಲಿ ಹಾಲಿನ ದರ ಏರಿಕೆ ಮಾಡೋ ಮೂಲಕ ಜನರಿಗೆ ಸರ್ಕಾರ ದೊಡ್ಡ ಶಾಕ್ ನೀಡಿದೆ. ಪ್ರತಿ ಲೀಟರ್ ನಂದಿನಿ ಹಾಲಿನ ದರ ನಾಲ್ಕು ರೂಪಾಯಿ ಹೆಚ್ಚಳ ಮಾಡೋಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ಒಪ್ಪಿಗೆಯನ್ನ ಸೂಚಿಸಿದೆ. ಹಾಲು ಒಕ್ಕೂಟ ಹಾಗೂ ರೈತರಿಂದ ಹಾಲು ದರ ಹೆಚ್ಚಳಕ್ಕೆ ಬೇಡಿಕೆ ಬಂದ ಹಿನ್ನೆಲೆಯಲ್ಲಿ ಪ್ರತಿ ಲೀಟರ್ ಹಾಲಿನ ದರ ಐದು ರೂಪಾಯಿಗೆ ಹೆಚ್ಚಳ ಮಾಡಬೇಕು ಎಂದು ಒಕ್ಕೂಟಗಳು ಸಿಎಂ ಸಿದ್ದರಾಮಯ್ಯಗೆ ಮನವಿಯನ್ನ ಮಾಡಿದ್ರು. ಆದರೆ ಇಂದು ನಡೆದ ಸಂಪುಟ ಸಭೆಯಲ್ಲಿ ನಾಲ್ಕು ರೂಪಾಯಿ ಏರಿಕೆಗೆ ಒಪ್ಪಿಗೆ ನೀಡಿದೆ. ಏಪ್ರಿಲ್ ಒಂದರಿಂದ ಪರಿಷ್ಕೃತ ದರ ಜಾರಿಗೆ ಬರಲಿದೆ ಅಂತ ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ತಿಳಿಸಿದ್ದಾರೆ. ಇತರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮಲ್ಲೇ ಬೆಲೆ ಕಡಿಮೆ ಇದೆ. ನಮ್ಮಲ್ಲಿ ನಂದಿನಿ ಲೀಟರ್ಗೆ ನಲವತ್ತೆರಡು ರೂಪಾಯಿ ಇದೆ. ಅಸ್ಸಾಂನಲ್ಲಿ ಕೊಳ್ಳುವ ಹಾಗೂ ಮಾರುವ ರೇಟ್ನಲ್ಲಿ ಇಪ್ಪತ್ತೇಳು ರೂಪಾಯಿ ವ್ಯತ್ಯಾಸ ಇದೆ. ಕೇರಳ, ಗುಜರಾತ್, ದೆಹಲಿ, ತೆಲಂಗಾಣದಲ್ಲಿ ಹೆಚ್ಚಿದೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಕಡಿಮೆ ದರ ಇದೆ. ರೈತರು ದರ ಏರಿಕೆಗೆ ಬೇಡಿಕೆಗೆ ಇಟ್ಟಿದ್ರು ಅಂತ ಸಚಿವರು ಹಾಲಿನ ದರ ಏರಿಕೆಗೆ ಸಮರ್ಥಿಸಿಕೊಂಡ್ರು. ರೈತರ ಒತ್ತಾಯದ ಹಿನ್ನೆಲೆಯಲ್ಲಿ ದರ ಏರಿಕೆ ಮಾಡಲಾಗಿದೆ. ರೈತರ ಸಂಘವು ಬೆಲೆ ಏರಿಕೆಗೆ ಒತ್ತಡ ಹೇರಿತು. ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಏರಿಕೆ ಮಾಡಲಾಗಿದ್ದು, ಈಗ ಈ ದರವನ್ನ ಪೂರ್ಣ ರೈತರಿಗೆ ಕೊಡಲಾಗತ್ತೆ ಎಂದು ಅವರು ಹೇಳಿದ್ದಾರೆ.
ನೋಡಿ, ಹಾಲಿನ ದರದ ಬಗ್ಗೆ ಹ್ಮ್ ಹಾಲಿನ ದರದ ಬಗ್ಗೆ ರೈತರಿಗೆ ಸಂತೋಷದ ಸುದ್ದಿಯನ್ನು ಕೊಟ್ಟಿದ್ದೀವಿ. ರೈತರಿಗೇನೆ ಈಗ ಏನು ನಾಲ್ಕು ರೂಪಾಯಿ ದರವನ್ನು ನಾವು ಜಾಸ್ತಿ ಮಾಡಿದ್ದೀವಿ, ಅದನ್ನು ಕೆ ಎಮ್ ಎಫ್ ಇಟ್ಕೊಳ್ಳೋದ್ಲೇ ರೈತರಿಗೇನೆ ನೇರವಾಗಿ ನಾಲ್ಕು ರೂಪಾಯಿ ಹಣವನ್ನು ಜಾಸ್ತಿ ಕೊಡೋದ್ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ರೈತರ ಪರವಾದಂಥ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ತಮ್ಮ ಎರಡನೇ ಪ್ರಶ್ನೆ,
ಮಾಡತ್ತೀವಿ ಈ ಹಬ್ಬದ ಟೈಮ್ದಾಗ ಎಷ್ಟು
ಈಗ ಕೆಲವು ದಿವಸದೊಳಗೆ ರೀ ಒಂದು ಈ ಬಜೆಟ್ ಒಳಗೆ ಹಾಲಿನ ದರ ಆಗಲಿ, ವಿದ್ಯುತ್ ದರ ಆಗಲಿ ರೀ, ಮತ್ತು ಈ ಬಸ್ ಟಿಕೆಟ್ ದರ ಆಗಲಿ, ಎಲ್ಲ ಎಲ್ಲದರನ್ನೂ ಬೆಲೆ ಏರಿಕೆನ ಮಾಡ್ಯಾರ. ನಾವು ಈಗ ಜನರ ಮೇಲೆ ಎಷ್ಟು ಹೊರೆ ಆಗ್ತದಂತಲೂ ಸರ್ಕಾರಕ್ಕೂ ಗೊತ್ತಿದ್ರೂ ಕೂಡ ಇಂಥ ಬೇಸಿಗೆ ಒಳಗೆ ಅದ ಅಲ್ದನ ರೀ ಏನಾಗ್ಬೇಕಂತಂದ್ರೆ ಹಾಲಿನ ದರ ಏನು ಏರಿಕೆ ಮಾಡ್ಯಾರ, ಅದು ಯಾರ ಗ್ರಾಹಕರು ಅಥವಾ ಏನು ರೈತರಿದ್ದಾರ ಆ ರೈತರಿಗೆ ಹೋಗ್ಬೇಕಂತೂ ನಮ್ಮದು ಇದನ್ನದ ರೀ.
ಹಬ್ಬದ ಸಂದರ್ಭ, ಯುಗಾದಿ ಮತ್ತು ಇದು ಏನು ಈದ್ ಸಂದರ್ಭ, ಈ ಸಂದರ್ಭದಲ್ಲಿ ಏಕಾಏಕಿ ಹಾಲಿನ ದರವನ್ನು ಏರಿಸ್ತದಂತಂದರೆ, ಮತ್ತು ಒಂದು ವೇಳೆ ನೀವು ರೈತರಿಗೆ ಒಂದು ವೇಳೆ ಪ್ರೋತ್ಸಾಹ ಧನವನ್ನು ಕೊಟ್ಟು ನೀವು ಏರಿಸಿದ್ರೆ ಅದರಲ್ಲೊಂದು ಅರ್ಥ ಇತ್ತು. ನೀವು ನಿಮ್ಮ ಈ ಗ್ಯಾರಂಟಿ ಯೋಜನೆಗಳಿಗೆ, ನಿಮ್ಮ ಈ ಮ- ಶಾಸಕರು, ಮಂತ್ರಿ ಸಂತ್ರಿಗಳ ಏನು ಪಗಾರ ಜಾಸ್ತಿ ಮಾಡಿ ಮಾಡ್ಕೊಂಡಿದಾರಲ್ಲ, ಇದ್ರ ಯೋಜನೆಗಳಿಗೆ ನೀವು ಖರ್ಚನ್ನು ತೂಗಿಸುವ ಸಲುವಾಗಿ ನೀವು ದರವನ್ನು ಏರಿಸುವಂಥದ್ದು ಸಾಮಾನ್ಯರಿಗೆ ಹೊಡೆತ ಕೊಡುವಂಥದ್ದು, ರೈತರಿಗೆ ಪೂರಕವಾಗಿಲ್ಲ, ಸಾಮಾನ್ಯರ ವಿರುದ್ಧವಾಗಿರುವಂಥದ್ದು. ಈ ಇವರ ಈ ಕರ್ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರ ಆ, ಹಣಕಾಸಿನ ಮಂತ್ರಿ ಅಂತ ಹೇಳ್ತೇವಲ್ಲ, ಇವರಿಗೆ ಕರೆ ಕರೆ ನಾನು ಹಿಂದೆ ಇದು ಹುಚ್ಚರ ಬಜೆಟ್ ಅಂತ ಹೇಳಿದ್ನಿ. ಇವತ್ತು ಈ ಹುಚ್ಚುತನವನ್ನು ಮೆರೀತಾ ಇದ್ದಾರೆ ಅವರು.
ಇನ್ನು ಯಾವ ಹಾಲಿನ ದರ ಎಷ್ಟೆಷ್ಟು ಹೆಚ್ಚಳವಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಟೋನ್ಡ್ ಹಾಲು ಅಂದ್ರೆ ನೀಲಿ ಪ್ಯಾಕೆಟ್ ಹಾಲು ಪ್ರಸ್ತುತ ದರ ನಲವತ್ತೆರಡು ರೂಪಾಯಿ ಇದ್ರೆ ಪರಿಷ್ಕೃತ ದರ ನಲವತ್ತಾರು ರೂಪಾಯಿಗೆ ಏರಿಕೆಯಾಗಿದೆ. ಹೋಮೋಜಿನಸ್ ಟೋನ್ಡ್ ಹಾಲು ಪ್ರಸ್ತುತ ನಲವತ್ಮೂರು ರೂಪಾಯಿ ಇದ್ರೆ ಪರಿಷ್ಕೃತ ದರ ನಲವತ್ತೇಳು ರೂಪಾಯಿ ಆಗಿದೆ. ನೀಲಿ ಪ್ಯಾಕೆಟ್ ಹಾಲು ನಲವತ್ನಾಲ್ಕು ರೂಪಾಯಿಗಳಿಂದ ನಲವತ್ತೆಂಟು ರೂಪಾಯಿಗೆ ಏರಿಕೆಯಾಗಿರುವಂತದ್ದು. ಸಮೃದ್ಧಿ ಹಾಲಿನ ಪ್ಯಾಕೆಟ್ ಐವತ್ತಾರು ರೂಪಾಯಿಗಳಿಂದ ಅರವತ್ತು ರೂಪಾಯಿಗೆ ಹೆಚ್ಚಳವಾಗಿದೆ. ಆರೆಂಜ್ ಪ್ಯಾಕೆಟ್ ಹಾಲು ಐವತ್ನಾಲ್ಕು ರೂಪಾಯಿಗಳಿಂದ ಐವತ್ತೆಂಟು ರೂಪಾಯಿಗೆ ಏರಿಕೆಯಾಗಿರುವಂಥದ್ದು. ಗ್ರೀನ್ ಸ್ಪೆಷಲ್ ಹಾಲು ಐವತ್ನಾಲ್ಕು ರೂಪಾಯಿಗಳಿಂದ ಐವತ್ತೆಂಟು ರೂಪಾಯಿಗೆ ಹೆಚ್ಚಳವಾಗಿದೆ. ನಾರ್ಮಲ್ ಗ್ರೀನ್ ಹಾಲು ಐವತ್ತೆರಡು ರೂಪಾಯಿಗಳಿಂದ ಐವತ್ತಾರು ರೂಪಾಯಿಗೆ ಏರಿಕೆಯಾಗಿರುವಂಥದ್ದು. ಇನ್ನು ಮೊಸರು ಪ್ರತಿ ಕೆಜಿಗೆ ಐವತ್ತು ರೂಪಾಯಿಗಳಿಂದ ಐವತ್ನಾಲ್ಕು ರೂಪಾಯಿಗೆ ಹೆಚ್ಚಳವಾಗಿದೆ.